ನಡೆಯಲಿರುವಂಥ ಈ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ನಮ್ಮ ಈ ಕಾರ್ಯಕ್ರಮಕ್ಕೆ ಒಂದು ಮುಖ್ಯ ಅತಿಥಿಗಳಾಗಿ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಆತ್ಮೀಯರು, ಮಾರ್ಗದರ್ಶಕರಾಗಿರುವಂಥ ಮಂಜುನಾಥ್ ಭಂಡಾರಿ ಅವರು ಬಂದಿದ್ದಾರೆ. ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ರಾಜಾರಾಮ್ ಇದ್ದಾರೆ. ನಮ್ಮ ಆ, ಪ್ರಮುಖರಾದ ನಾಯಕರಾದಂಥ ಎಂ ಎಸ್ ಮಹಮ್ಮದ್ ಇದ್ದಾರೆ. ವಿಟ್ಲ ನಗರ ಪಂಚ ನಗರದ ಅಧ್ಯಕ್ಷರಾಗಿರುವಂಥ ಶ್ರೀನಿವಾಸ್ ಶೆಟ್ಟರು ಇದ್ದಾರೆ. ಇಲ್ಲೆಲ್ಲ ಕಾಂಗ್ರೆಸ್ನ ಹಿರಿಯ ನಾಯಕರು ನೀವೆಲ್ಲ ಇದ್ದೀರಿ. ಈ ಸಲ ನಮ್ಮ ವಿಟ್ಲ ಉಪ್ಪಿನಂಗಡಿ ಈ ಬ್ಲಾಕಿಗೆ, ಅದರಲ್ಲೂ ಉಪ್ಪಿನಂಗಡಿ ಬ್ಲಾಕ್ ಇದು ಬೇರೆ ಇದೆ, ವಿಟ್ಲ ನಗರಕ್ಕೆ ನಾವು ಎರಡು ಲಕ್ಷದ ಅರವ ಎರಡು ಕೋಟಿಯ ಅರವತ್ತೆಂಟು ಲಕ್ಷ ರೂಪಾಯಿಯನ್ನು ಕೊಟ್ಟಿದೆ ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷ ಅಂತ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ, ಈವರೆಗೆ ಬಿಜೆಪಿ ಪಕ್ಷ ಇರುವಾಗ ಯಾವುದೂ ಒಂದು ರೂಪಾಯಿ ಈಗ ಪುತ್- ಈ ಕಡೆಗೆ ಬಂದಿಲ್ಲ. ಬಂದಿದ್ರು ಏನಾದರೂ ಇಪ್ಪತ್ತು ಮೂವತ್ತು ಲಕ್ಷ ಬಂದಿರ್ಬೋದೇ ಹೊರತು, ಒಂದು ಸಮಯದಲ್ಲಿ ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೇ ಬಜೆಟ್ನಲ್ಲಿ ಎರಡು ಕೋಟಿ ಅರವತ್ತ ಆ, ಎರಡು ಕೋಟಿ ಅರವತ್ತ ಎಂಟು ಲಕ್ಷವನ್ನು ಕೊಟ್ಟಿರುವುದು ಇದು ಇತಿಹಾಸದಲ್ಲೇ ಫಸ್ಟ್ ಟೈಮ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಈ ರಸ್ತೆಗೆ ಸುಮಾರು ಮೂವತ್ತ ಏಳು ಲಕ್ಷ, ಈ ಭಾಗದ ನಾಲ್ಕೈದು ರಸ್ತೆಗಳಿಗೆ ಸೇರಿ. ನಾವು ಅಲ್ಲಲ್ಲಿ ಶಿಲಾನ್ಯಾಸವನ್ನು ಮಾಡ್ತಾ ಇಲ್ಲ, ಉದ್ಘಾಟನೆಯನ್ನು ಮತ್ತೆ ಮಾಡ್ತೇವೆ. ಮೂವತ್ತೈದು ಲಕ್ಷ ರೂಪಾಯಿಯನ್ನು ಇಟ್ಟಿದ್ದೇವೆ. ವಿಟ್ಲ ಈ ಭಾಗದ ನಾಗರಿಕರು ಇವತ್ತು ಅರ್ಥ ಮಾಡ್ಕೊಳ್ಬೇಕು, ಕಾಂಗ್ರೆಸ್ ಪಕ್ಷ ಆಡಳಿತ ಬಂದ ನಂತರ ಐದು ಗ್ಯಾರಂಟಿಗಳನ್ನು ಕೊಡುವ ಮುಖಾಂತರ ಬಡವರ ಕಣ್ಣೀರನ್ನು ಒರೆಸುವಂತ ಕೆಲಸವನ್ನು ಮಾಡಿದೆ. ಜೊತೆಯಲ್ಲಿ ವಿರೋ- ವಿರೋಧ ಪಕ್ಷದವರು ಹೇಳ್ತಾ ಇದ್ದಾರೆ, ಯಾವುದೇ ಅಭಿವೃದ್ಧಿಗಳಾಗ್ತಿಲ್ಲ, ಅನುದಾನಗಳು ಬರ್ತಾ ಇಲ್ಲ. ಕೆ ಎಂ ಎಫ್ ಇಲ್ಲಿ ಬಂದಿದೆ. ಕುಡಿಯುವ ನೀರಿಗೆ ವಿಟ್ಲಕ್ಕೆ, ನಮ್ಮ ದಕ್ಷಿಣ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಸಾವಿರದ ಹತ್ತು ಕೋಟಿ ರೂಪಾಯಿ ಬಂದಿದ್ರೆ, ಇಡೀ ಇತಿಹಾಸದಲ್ಲಿ ಬರೋದು ಈ ಸಲ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದೆ. ಇಷ್ಟವರೆಗೆ ವಿಟ್ಲ ಭಾಗದಲ್ಲಿ ಪಟ್ಟಣ ನಗರಸಭೆ, ಆ, ಪಟ್ಟಣ ಪಂಚಾಯತ್ ಏನಿದೆ, ನೀರಿನ ತೊಂದರೆಗಳನ್ನು ನೀವು ಅನುಭವಿಸ್ತಾ ಇದ್ದೀರಿ. ಇನ್ನು ಒಂದು ವರ್ಷ ಸಮಯ ಕೊಡಿ ನಮಗೆ. ಪ್ರತಿ ಮನೆಗೆ ಫಿಲ್ಟರ್ಡ್ ಡ್ರಿಂಕಿಂಗ್ ವಾಟರ್ ಕೊಟ್ಟಿರುವಂತಹ ಒಂದು ಸರ್ಕಾರ ಇದ್ರೆ ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಇದೆಲ್ಲ ನೀವು ಮನೆ ಮನೆಗೆ ಹೇಳಬೇಕು. ನಮ್ಮ ಕಾರ್ಯಕರ್ತರು, ನಮ್ಮ ಪ್ರಮುಖರು ಏನಿದ್ದಾರೆ, ನಾವು ಹೇಳುವುದ್ರಲ್ಲಿ ಸ್ವಲ್ಪ ಹಿಂದೆ ಇದ್ದೀವಿ. ದುಡ್ಡು ಬಂದಿಲ್ಲ ಅಂತ ಹೇಳುವಾಗ ಏ, ಯಾರೋ ಒಬ್ಬ ಹೇಳ್ತಾನೆ ಆ ಅನುದಾನಗಳು ಬಂದಿಲ್ಲ. ಇತಿಹಾಸದಲ್ಲಿ ಒಂದು ಸಾವಿರದ ಹತ್ತು ಕೋಟಿ ಬಂದಿದೆ. ಸಾವಿರದ ನಾನ್ನೂರ ಎಪ್ಪತ್ತಾರು ಕೋಟಿ ರೂಪಾಯಿ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೇ ಬಜೆಟ್ ಅಲ್ಲಿ ಬಂದಿದೆ. ಇಪ್ಪತ್ತ ನಾಲ್ಕು ಇಪ್ಪತ್ತೈದರಲ್ಲಿ ಪುನಃ ಈ ವರ್ಷ ಬರ್ಲಿಕ್ಕಿದೆ. ಅದು ಈಗ ಆರಂಭ ಆಗಿದೆ. ಅದು ಮುಂದಿನ ವರ್ಷ ನಾವು ಹೇಳ್ತೇವೆ. ಇನ್ನಷ್ಟು ಅನುದಾನಗಳು ಬರ್ಲಿಕ್ಕಿದ್ದಾವೆ. ನಮಗೆ ಮಂಜುನಾಥ ಭಂಡಾರಿ ಅವರು ಸಾಥಾಗಿ ನಿಂತು, ನಾವು ಎಲ್ಲೂ ಅವರು ವಿಧಾನ ಪರಿಷತ್ತಿನ ಸದಸ್ಯರಾದಾದರೂ ಈ ದಕ್ಷಿಣ ಕನ್ನಡ ಜಿಲ್ಲೆಯ, ಅದರಲ್ಲೂ ಪುತ್ತೂರಿನ ವಿಚಾರ ಬಂದಾಗ ನಮಗೆ ಬೆನ್ನು ತಟ್ಟಿ ಸಹಕಾರ ಮಾಡಿದ್ರಿಂದ ಬಹುಶಃ ಇಷ್ಟು ಇಷ್ಟು ಅನುದಾನಗಳನ್ನು ಪಡ್ಕೊಳ್ಳಿಕ್ಕೆ.